ಬೀಸಿದ ಭಾರೀ ಗಾಳಿಗೆ ವಾಸದ ಮನೆಯ ಮೇಲೆ ತೆಂಗಿನ ಮರ ಬಿದ್ದು ಅಪಾರ ನಷ್ಟವಾದ ಘಟನೆ ಸಿದ್ದಾಪುರ ತಾಲೂಕಿನ ಬಿಳಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಳೂರಿನಲ್ಲಿ ನಡೆದಿದೆ. ಗೌರಿ ಲಕ್ಷ್ಮಣ್ ನಾಯ್ಕ್ ಎನ್ನುವವರ ಮನೆ ಮೇಲೆ ಬುಧವಾರ ಮಧ್ಯಾಹ್ನ ಬೀಸಿದ ಭಾರೀ ಗಾಳಿಯಿಂದ ಮನೆ ಪಕ್ಕದಲ್ಲಿದ್ದ ಬೃಹತ್ ಗಾತ್ರದ ತೆಂಗಿನ ಮರವು ಬಿದ್ದಿದೆ. ಪರಿಣಾಮವಾಗಿ ಮನೆಯು ಸಂಪೂರ್ಣವಾಗಿ ನೆಲಸಮವಾಗಿದ್ದು, ವಾಸ್ತವ್ಯಕ್ಕೆ ಇದ್ದ ಒಂದು ಮನೆಯು ಇಲ್ಲದಂತಾಗಿದೆ. ಗಂಡನ ಅನಾರೋಗ್ಯದ ನಡುವೆಯೂ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸುತ್ತಾ ಕಷ್ಟದಲ್ಲಿಯೇ ಜೀವನ ಸಾಗಿಸುತ್ತಿದ್ದ ಗೌರಿ ನಾಯ್ಕ್ ಹಾಗೂ ಕುಟುಂಬದವರಿಗೆ ಈ ಘಟನೆಯಿಂದ ಅಪಾರ ನಷ್ಟವಾಗಿದೆ. ಘಟನೆಯ ಸಂದರ್ಭದಲ್ಲಿ ಕೂದಲೆಳೆ ಅಂತರದಲ್ಲಿ ಗೌರಿ ನಾಯ್ಕ್ ಹಾಗೂ ಆಕೆಯ ಮಾವ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಥಳಕ್ಕೆ ತಹಶೀಲ್ದಾರ್ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸ್ಥಳೀಯ ಮುಖಂಡರುಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಮನೆಯವರು ಏನು ಹೇಳಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇದು ಸುದ್ದಿ ಪ್ರತಿನಿಧಿ ನ್ಯೂಸ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ನಿರಂತರ ಸ್ಥಳೀಯ ಸುದ್ದಿಗಾಗಿ ನಮ್ಮ ಚಾನೆಲ್ ವೀಕ್ಷಿಸಿ. ಧನ್ಯವಾದಗಳು.
ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತಿದ್ವಿ, ಅದು ಮನೆಯಲ್ಲಿ ಮಾಡಲಿಕ್ಕಾಗಲಿಲ್ಲ. ಪರಿಸ್ಥಿತಿಗೋಸ್ಕರ ಒಂದಲ್ಲ ಒಂದು ಸಮಸ್ಯೆ ಬರ್ತಾ ಇತ್ತು. ಮತ್ತು ಅಚಾನಕವಾಗಿ ಗಾಳಿ ಬಂದ್ದರಿಂದ ಮನೆ ಮನೆ ಮೇಲೆ ಮರ ಬಿದ್ದು ಮಾವ ಮಾವ ಒಳಗೆ ಮಲಗಿದ್ರು, ಅವರು ಬಿದ್ದು ಸತ್ತು ಹೋದರು ಅಂತ ಕೂಗಿ ಎಲ್ಲ ಊರವ್ರು ಬಂದು ಎಲ್ಲ ಒಂದು ರಕ್ಷಣೆ ಕೊಟ್ಟರು. ಅದ್ರಗೋಸ್ಕರ ನಾವು ಸಣ್ಣಿಂದನೂ ಮಕ್ಕಳು ಸಣ್ಣಕ್ಕಿದ್ದಾರೆ, ಕೂಲಿ ಮಾಡಿ ಅವ್ರನ್ನ ವಿದ್ಯಾಭ್ಯಾಸ ಮಾಡಿಸ್ಕಿಂತ ಮಗ ಮರ ಗಂಡ ಮನೆ ಮನೆಯವ್ರು ಇದ್ರೂ ಅವರಿಗೆ ಕೈಯು ಕಾಲು ವೇಟ್ ಬಿದ್ದರಿಂದ ಸ್ವಲ್ಪ ಸಮಸ್ಯೆ ಆಗ್ತಿತ್ತು. ಅದರಿಂದ ನಮ್ಗೆ ಈಗ ಇಷ್ಟೆಲ್ಲ ಸಮಸ್ಯೆ ಆಗಿದೆ. ಮುಂದೆ ಏನಾದ್ರು ಒಂದು ಪರಿಹಾರ ಗೌರ್ಮೆಂಟಿಂದ ಇನ್ನೇನಾದ್ರು ಸಹಕಾರ ಕೊಡಲಿ ಅಂತ ನಾನು ಕೈ ಮುಗಿದು ಬೇಡ್ತಿದ್ದೀನಿ. ಮಕ್ಕಳು ಎಜುಕೇಷನ್ ಮಾಡ್ಕ್ಯಂತ ಮನೆ ಸಂಸಾರ ನೋಡ್ಕ್ಯಂತ ಮಾಡ್ಕೊ ಹೋಗಕ್ಕೆ ಸ್ವಲ್ಪ ಕಷ್ಟ ಆಗ್ತತಿ. ಇನ್ನೂ ಸಣ್ಣವರಿದ್ದಾರೆ, ಅವರೇನೇನು ಅಂದರೆ ಓದ್ತಾ ಇರೋದರಿಂದ ನಮಗೆಲ್ಲ ಇದಕ್ಕೂ ಸಮಸ್ಯೆ ಒಂದಲ್ಲ ಒಂದು ಸಮಸ್ಯೆ ಬರ್ತಾನೆ ಇದ್ದಾವೆ. ಅದ್ರಗೋಸ್ಕರ ನಮ್ಗೆ ಭಾಳ ಕಷ್ಟ ಆಗ್ತೈತಿ. ಇನ್ನೊಂದು ಅಂಥ ಕಷ್ಟ ಬರಬಾರ್ದು. ಮತ್ತು ಏನಾದ್ರು ಒಂದು ಸರ್ಕಾರದಿಂದ ಏನಾದ್ರು ನಮಗೆ ಅನುದಾನ ಸಹಾಯ ಏನಾದ್ರು ಬೇಕು ಕೊಡಬೇಕು ಅಂತ ಹೇಳಿ. ಇವಾಗ ಮತ್ತೆ ಆಶ್ರಯ ಮನೆ ಅಂತ ಒಂದೂವರೆ ಲಕ್ಷ ಕೊಡ್ತಿದ್ದಾರೆ. ಆದರೆ ಈಗಿನ ಕೂಲಿ ರೇಟಲ್ಲಿ, ಈಗಿನ ಮಾಲಿನ ರೇಟಲ್ಲಿ ನಮ್ಮ ಹತ್ರ ಅದರಿಂದ ಮಾಡೋಕ್ಕೆ ಕಷ್ಟ ಆಗ್ತೈತಿ. ಆದರೆ ಏನಾದ್ರು ಒಂದು ಹೆಚ್ಚುವರಿ ಮಾಡಬೇಕು, ನಮಗೊಂದು ಸ್ವಲ್ಪ ಜಾಸ್ತಿ ಕೊಡಲಿ, ಜಾಸ್ತಿ ಕೊಟ್ಟರೆ ಏನಾದರೂ ನಮ್ಗೆ ಒಂದು ಮಾಡ್ಕಿ ಹೋಗ್ಬೋದು ಅನ್ನೋದೊಂದು ಇದು. ಇಷ್ಟರಲ್ಲಿ ನಮ್ಮ ಕೂಲಿ ಮಾಡ್ಕ್ಯಂತ ಸಾಲ ಕಟ್ಕ್ಯಂತ ಮಾಡ್ಕೊ ಹೋಗಕ್ಕೆ ಕಷ್ಟ ಆಗ್ತೈತಿ ಅಂತ ಬೇಡ್ಕೊತಿದ್ದೀನಿ.